ನಮಸ್ತೆ, ನಾನು ಈ ದಿನ ಸಿಂಹ ರಾಶಿ ಹುಟ್ಟಿರೋರ ಬಗ್ಗೆ ಹೇಳುತ್ತೇನೆ. ಮೊದಲು ನನ್ನ YouTube channel jeevas salahe subscribe ಮಾಡಿಕೊಳ್ಳಿ. ಜುಲೈ ಇಪ್ಪತ್ತ್ನಾಲ್ಕರಿಂದ ಆಗಸ್ಟ್ ಇಪ್ಪತ್ತ್ಮೂರು ಅಥವಾ ಮ, ಮಿ, ಮು, ಟ, ಟಿ, ಟೋ, ಟು, ಟೇ ಈ ಅಕ್ಷರಗಳಲ್ಲಿ ಬಂದಿರೋರು ಸಿಂಹರಾಶಿಯವರಾಗಿರ್ತಾರೆ. ಇವರಿಗೆ ಶುಭ ದಿನ ರವಿವಾರ, ಮಂಗಳವಾರ, ಗುರುವಾರ. ಶುಭ ಹರಳುಗಳು ಅಂದರೆ ಕೈಗೆ ಹಾಕುವ ಹರಳುಗಳು ಮಾಣಿಕ್ಯ, ಹವಳ, ಪುಷ್ಪರಾಗ ಹಾಕಬಹುದು. ಶುಭ ದಿಕ್ಕು ಪೂರ್ವ ಮತ್ತು ಉತ್ತರ. ಇವರ ಲಕ್ಷಣ ಪುರುಷ ಲಕ್ಷಣ, ಮೂಲಧಾತು ಅಗ್ನಿ. ಇವರಿಗೆ ಕಲರ್ ಬಣ್ಣಗಳು ಕೆಂಪು, ಕಿತ್ತಳೆ, ಹಳದಿ, ಯೆಲ್ಲೋ, ಆರೆಂಜ್ ಈ ಕಲರ್ ಬಟ್ಟೆಗಳನ್ನಾರು ಹಾಕಬಹುದು ಅಥವಾ ಕರ್ಚಿಪಾರು ಹಿಡಿದುಕೊಂಡು ಹೋದರೆ ಇವರ ಕೆಲಸ ಆಗುವುದು. ಯಾವುದಾದ್ರು ಮಹತ್ವ ಕಾರ್ಯಗಳು ಮಾಡಬೇಕಾದ್ರೆ. ಇವರ ಗುಣ ಅಂದರೆ ಧೈರ್ಯವಂತರು, ಸ್ವಾಭಿಮಾನಿ, ಯಾವಾಗಲೂ ಸುಂದರವಾಗಿ ಕಾಣಲು ಬಯಸ್ತಾರೆ. ಕೋಪ, ಮಹತ್ವಾಕಾಂಕ್ಷಿ, ಅಹಂಕಾರವು ಹೆಚ್ಚಾಗಿರುತ್ತದೆ, ಹಠದ ಸ್ವಭಾವ. ಈ ಕಷ್ಟ ತೊಂದರೆ ಏನೇ ಬಂದರೂ ಧೈರ್ಯವಾಗಿ ಎದುರಿಸ್ತೀರಾ, ಜವಾಬ್ದಾರಿನ ವಹಿಸ್ಕೋತೀರಾ. ಸಾಮಾನ್ಯವಾಗಿ ನೀವು ಶಾಂತ ಸ್ವಭಾವದವರು, ಆದರೆ ಕೋಪ ಬಂದರೆ ಕಷ್ಟ. ಸ್ನೇಹಿತರಿಗೆ ಸಹಾಯ ಮಾಡ್ತೀರಾ, ಕುಟುಂಬಕ್ಕಿಂತ ಹೆಚ್ಚಾಗಿ ಸ್ನೇಹಿತರನ್ನ ಇಷ್ಟಪಡ್ತೀರಾ. ಪ್ರೀತಿ, ಪ್ರೇಮ, ಪ್ರಣಯ ಪ್ರಸಂಗಗಳು ಇದೆ. ನೀವು ಸ್ವಲ್ಪ ಬಿಸ್ನೆಸ್ ಮಾಡಿದ್ರು ಅಂದರೆ ಅದರ ಸಂಬಂಧ ಬಿಸ್ನೆಸ್ಸು ಅಥವಾ ಡೈರೆಕ್ಟ್ರು, ಬ್ಯಾಂಕು, ಮಿಲಿಟ್ರಿ ಅಥವಾ ಪೊಲೀಸ್, ಗೌರ್ಮೆಂಟ್ ಸಂಬಂಧಪಟ್ಟ ಕೆಲಸ ಮಾಡ್ಬೋದು, ಟೀಚರ್ ಆಗ್ಬೋದು ಅಥವಾ ಇಂಟೀರಿಯರ್ ಇಂಟೀರಿಯರ್ ಡೆಕೋರೇಷನ್ ಅದ್ರ ಬಗ್ಗೆ ಮಾಡ್ಬೋದು. ನಿಮಗೆ ಆರೋಗ್ಯ ಸಮಸ್ಯೆ ಅಂದರೆ ಸ್ವಲ್ಪ ನರ ದ್ರವ ದೌರ್ಬಲ್ಯ, ಮಂಡಿ ನೋವು, ಹೃದಯ ಸಂಬಂಧಿ ಕಾಯಿಲೆಗಳು, ಮರೆವು ಬರಬಹುದು. ದಿನ ಎಕ್ಸಸೈಸ್, ವ್ಯಾಯಾಮ ಮಾಡಿ. ಸೂರ್ಯ ನಮಸ್ಕಾರ ಒಂದು ಏಳು ಸೂರ್ಯ ನಮಸ್ಕಾರ ಬೆಳಗಿನ ಹೊತ್ತು ಮಾಡಿ. ನಿಮಗೆ ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು ಮತ್ತು ಮಕರ ರಾಶಿಯವರು ತುಂಬ ಹೊಂದಾಣಿಕೆ ಆಗುತ್ತಾರೆ. ನಿಮಗೆ ಲೈಫಲ್ಲಿ ಕಷ್ಟ ಬರಬಾರದು ಅಂದರೆ, ನಿಮಗೆ ಜೀವನದಲ್ಲಿ ಒಳ್ಳೆಯದಾಗಬೇಕು ಅಂದರೆ ಒಂದು ಮಂತ್ರ ಓಂ ಲಂ ಆದಿತ್ಯಾಯ ತೇಜೋದೇಹಿ ಓಂ ನಮಃ, ಇದನ್ನು ಜಪಿಸಿ ಒಂದು ನಲವತ್ತೆಂಟು ಸಲ ಇಲ್ಲ ಇಪ್ಪತ್ತೊಂದು ಸಲ, ತುಂಬ ಒಳ್ಳೆಯದಾಗುತ್ತದೆ.